ಟಾಸ್ಕ್ ವೇಳೆ ಧ್ರುವಂತ್ ವಿರುದ್ಧ ಕಿರುಚಾಡಿ ಆಕ್ರೋಶ ಹೊರಹಾಕಿದ ರಕ್ಷಿತಾ ಶೆಟ್ಟಿ.
ಶಾಂತಿ, ನಮ್ಗೆ ಗೊತ್ತಾಯ್ತು ಹೋಗಿ.
ಉಸ್ತುವಾರಿ ಮೇಲೆ ಉರಿದು ಬಿದ್ದ ತುಳು ಹುಡುಗಿ ಧ್ರುವ್ ಮಾತನ್ನ ಕಡೆಗಣಿಸಿದ ರಕ್ಷಿ.
ಯಾವಾಗ?
ಇದು ನನ್ನಿಷ್ಟ ಎಂದು ಅತಿರೇಕದ ವರ್ತನೆ, ರೂಲ್ಸ್ ಬ್ರೇಕ್ ಮಾಡಿದ ಟೀಮ್.
ಇದೆ ನನ್ನ ಇಷ್ಟ.
ಬಿಗ್ ಬಾಸ್ 12ರ ಸೀಸನ್ ದಿನೇ ದಿನೇ ರಂಗೇರ್ತಿದ್ದು, ಮನೆಯಲ್ಲಿ ಬಿಗ್ ಬಾಸ್ ಕೊಡುತ್ತಿರುವ ಟಾಸ್ಕ್ಗಳು ಸ್ಪರ್ಧಿಗಳಲ್ಲಿನ ಕಿಚ್ಚನ್ನ ಹೊರ ಹಾಕುವಂತೆ ಮಾಡ್ತಿದೆ. ಎಲ್ಲರೂ ತಮ್ಮ ಸೇಫ್ ಝೋನ್ಗಳನ್ನ ತೊರೆದು ವೈಯಕ್ತಿಕ ಆಟದೆಡೆಗೆ ಹೆಚ್ಚಿನ ಒತ್ತನ್ನ ನೀಡುವಂತೆ ಮಾಡ್ತಿದೆ. ಗುಂಪುಗಾರಿಕೆಗಳು ಒಡೆದಿವೆ, ನೈಜ ಮುಖಗಳು ಹೊರಬೀಳ್ತಿವೆ. ಇದೀಗ ಮನೆಯಲ್ಲಿ ಒಬ್ಬಂಟಿಯಾಗಿರುವ ಧ್ರುವಂತ್ ಹಾಗೂ ರಕ್ಷಿತಾ ಇವರಿಬ್ಬರ ಕೋಳಿ ಜಗಳವು ಸೆಟ್ಟೇರಿದೆ.
ಶಾಂತಿ, ನಮ್ಗೆ ಗೊತ್ತಾಯ್ತು ಹೋಗಿ.
ಹೌದು, ಬಿಗ್ ಬಾಸ್ 12ರ ಸೀಸನ್ 60 ದಿನಗಳನ್ನ ಪೂರೈಸಿದ್ದು, ಕಲರ್ಸ್ ಕನ್ನಡ ಬಿಡುಗಡೆಗೊಳಿಸಿರುವ ಇಂದಿನ ಪ್ರೋಮೋದಲ್ಲಿ ರಕ್ಷಿತಾ ಹಾಗೂ ಧ್ರುವಂತ್ ನಡುವಿನ ಜಗಳವನ್ನ ಕಾಣಬಹುದಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್ ಹಾಗೂ ರಕ್ಷಿತಾ ಮಧ್ಯೆ ಬಾಂಡಿಂಗ್ ಅಷ್ಟಕ್ಕಷ್ಟೇ. ಎಷ್ಟೋ ಬಾರಿ ಧ್ರುವಂತ್ ಅವರು ರಕ್ಷಿತಾ ಅವರ ಕುರಿತು ವ್ಯಂಗ್ಯ ಮಾಡಿದ್ದು ಇದೆ. ಅಷ್ಟೇ ಅಲ್ಲ, ಸುದೀಪ್ ಅವರ ಮುಂದೆಯೇ ಧ್ರುವಂತ್ ವಿಚಾರವಾಗಿ ರಕ್ಷಿತಾ ಬೇಸರ ಹೊರ ಹಾಕಿದ್ರು. ಇದೀಗ ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿಯೂ ಇಬ್ಬರ ಮಧ್ಯೆ ವಾದ ವಿವಾದ ಆಗಿದೆ. ಧ್ರುವಂತ್ ಹಾಗೂ ಧನುಷ್ ಟಾಸ್ಕ್ ಉಸ್ತುವಾರಿ ವಹಿಸಿಕೊಂಡಿದ್ದಾರೆ. ಟಾಸ್ಕ್ನಲ್ಲಿ ಸ್ಪರ್ಧಿಗಳು ಯಾವುದೇ ತಪ್ಪು ಮಾಡದಂತೆ ಇವರಿಬ್ಬರು ನೋಡಿಕೊಳ್ಳಬೇಕಿದೆ. ಇದೀಗ ಧ್ರುವಂತ್ ಹಾಗೂ ರಕ್ಷಿತಾ ನಡುವೆ ಕಿರಿಕ್ಗೆ ಕಾರಣವಾಗಿದೆ. ಈವರೆಗಿನ ಟಾಸ್ಕ್ಗಳಲ್ಲಿ ಇದು ಕಡೆಯ ಟಾಸ್ಕ್. ಅತಿ ಹೆಚ್ಚು ಅಂಕ ಗಳಿಸುವ ಮೊದಲ 3 ಜೋಡಿಗಳು ಈ ವಾರದ ಕ್ಯಾಪ್ಟನ್ಸಿ ಅಭ್ಯರ್ಥಿಗಳು ಆಗ್ತಾರೆ ಎಂದಿದ್ದಾರೆ ಬಿಗ್ ಬಾಸ್. ಈ ಟಾಸ್ಕ್ನಲ್ಲಿ ರಕ್ಷಿತಾ ಟೀಮ್ ರೂಲ್ಸ್ ಬ್ರೇಕ್ ಮಾಡಿದೆ. ಆಗ ಧ್ರುವಂತ್ ಅವರು ತಪ್ಪನ್ನ ಹೇಳಿದ್ದಾರೆ. ಇದು ರಕ್ಷಿತಾ ಅವರಿಗೆ ಕೋಪ ತರಿಸಿದೆ. ಧ್ರುವಂತ್ ಆಟಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದಕ್ಕೆ ಗರಂ ಆಗಿ ರಕ್ಷಿತಾ ಆಟ ಬಿಟ್ಟು ಕೂಗಾಡಿದ್ದಾರೆ. ಸ್ವಿಮ್ಮಿಂಗ್ ಪೂಲ್ನಲ್ಲಿ ಕೋಲಿನಿಂದ ಬಡಿಯುತ್ತಾ ಆಕ್ರೋಶ ಹೊರ ಹಾಕಿದ್ದಾರೆ. ಈ ವೇಳೆ ಮನೆಯವರೆಲ್ಲರೂ ರಕ್ಷಿತಾಗೆ ಈ ರೀತಿ ವರ್ತಿಸದಂತೆ ಹೇಳಿದ್ರು. ರಕ್ಷಿತಾ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಯಾವಾಗ?
ಇನ್ನು ಜೋಡಿಗಳು ಈ ಟಾಸ್ಕ್ ನಲ್ಲಿ 2 ಕೋಲಿನ ಸಹಾಯದಿಂದ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಹಾಕಿರುವ ಚೆಂಡುಗಳನ್ನ ಒಂದರಂತೆ ಒಂದನ್ನ ತೆಗೆದುಕೊಂಡು ಹೋಗಿ ತಮಗೆ ಮೀಸಲಿರುವ ಸ್ಥಳದಲ್ಲಿ ಹಾಕಬೇಕು. ಈ ನಡುವೆ ರಕ್ಷಿತಾ ಮಾಳು ಜೊತೆ ಬಾಲ್ ಅನ್ನ ತೆಗೆಯುವ ವೇಳೆ ಕೈಯಲ್ಲಿ ಚೆಂಡನ್ನ ಮುಟ್ತಾರೆ. ಆಗ ಧ್ರುವಂತ್ ಕೈಯಲ್ಲಿ ಮುಟ್ಟಂಗಿಲ್ಲ ಅಂತ ಕಿರಿಸ್ತಾರೆ. ಆಗ ಶಾಂತಿ ನಮಗೆ ಗೊತ್ತಾಯ್ತು ಹೋಗಿ ಅಂತ ರಕ್ಷಿತಾ ಧ್ರುವಂತ್ ಮಾತನ್ನ ಕಡೆಗಣಿಸ್ತಾರೆ. ಅದಕ್ಕೆ ಧ್ರುವಂತ್ ಸುಮ್ಸುಮ್ನೆ ಹಾಗೆ ಮುಟ್ಟಂಗಿಲ್ಲ ಅಂತ ಮಧ್ಯಪ್ರವೇಶಿಸ್ತಾರೆ. ಇದರಿಂದ ಕೆರಳಿದ ರಕ್ಷಿತಾ ಹಾ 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 ಅಂತ ಕಿರುಚಾಡಲು ಪ್ರಾರಂಭಿಸ್ತಾಳೆ. ನಂತರ ತನ್ನ ಬಳಿ ಇರುವ ಕೋಲನ್ನ ತೆಗೆದುಕೊಂಡು ಸ್ವಿಮ್ಮಿಂಗ್ ಪೂಲ್ ನೀರಿನ ಮೇಲೆ ಬಡಿಯಲಾರಂಭಿಸ್ತಾಳೆ. ಹಾಗೆ ಮಾಡುವಂತಿಲ್ಲ ಎಂದು ಮನೆಯ ಸದಸ್ಯರು ಹೇಳಿದಾಗ ಇದು ನನ್ನಿಷ್ಟ ಅಂತ ಅದನ್ನೇ ಮುಂದುವರಿಸ್ತಾಳೆ.
Bigg Boss ಪ್ರಾರಂಭದ ದಿನಗಳಲ್ಲಿ ತನ್ನ ಪ್ರಾಮಾಣಿಕತೆಯಿಂದ ಪ್ರೇಕ್ಷಕರ ಮನಗೆದ್ದಿದ್ದ ರಕ್ಷಿತಾ ಇದೀಗ ತನ್ನ ಆಟದ ಹಳಿಯನ್ನ ಕಳೆದುಕೊಂಡಿದ್ದಾರೆ. ಏನ್ ಮಾಡಬೇಕು ಬೇಡ ಎಂಬ ಗೊಂದಲಗಳಿಂದ ಈ ರೀತಿ ವರ್ತಿಸುತ್ತಿದ್ದಾರೆ ಎಂಬುದು ಕೆಲವರ ಆರೋಪ. ಒಟ್ನಲ್ಲಿ ಹೇಳೋದಾದ್ರೆ ಮನೆಯಲ್ಲಿನ ಸ್ಪರ್ಧಿಗಳ ಅಸಲಿ ಬಣ್ಣ ಒಂದೊಂದಾಗಿಯೇ ಕಳಚಿ ನೈಜ ಮುಖ ಹೊರಹೊಮ್ಮುತ್ತಿದೆ. ಈ ಹೊತ್ತಿನಲ್ಲಿ ಪ್ರತಿಯೊಬ್ಬ ಸ್ಪರ್ಧಿಗಳು ನೀಡುತ್ತಿರುವ ಮನೋರಂಜನೆಗೆ ಪ್ರೇಕ್ಷಕ ಮಹಾಪ್ರಭು ಭೇಷ್ ಭೇಷ್ ಎನ್ನುತ್ತಿದ್ದಾನೆ.
ಶಾಂತಿ, ನಮ್ಗೆ ಗೊತ್ತಾಯ್ತು, ಹೋಗಿ.
ಸುಮ್ನೆ ಸುಮ್ನೆ ಅಲ್ಲ, ನೀವು ಮುಟ್ಟಾಗಿಲ್ಲ ಅವ್ರದ್ದು.
ಯಾವಾಗ?
ಬಾಸ್.
ಹಾ ಹಾ ಹಾ.
7.
ಇದೆ ನನ್ನ ಇಷ್ಟ.
Entertainment bureau, Janashakti news, Bengaluru.